ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು SSLC 2025ರಲ್ಲಿ ನಡೆಯುವಂಥ ಎಕ್ಸಾಮಿನೇಷನ್ಗೆ ಮಾಡಲ್ ಕ್ವೆಶನ್ ಪೇಪರನ್ನು ಇಲಾಖೆಯಿಂದ ಕಳಿಸಲ್ಪಟ್ಟಿದ್ದಾರೆ. ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದೆ 22ನೇ ಪ್ರಶ್ನೆವರೆಗೆ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು 23ನೇ ಪ್ರಶ್ನೆಯನ್ನು ನಾವೀಗ ಡಿಸ್ಕಸ್ ಮಾಡೋಣ. ಹಿಂದಿನ ವಿಡಿಯೋಗಳನ್ನು ನೋಡದೇ ಇರೋರು ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಓಕೆ, ಈ ಒಂದು ಕ್ವೆಶನ್ ಪೇಪರ್ ಬಂದ್ಬಿಟ್ಟು ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ಯಾವ ಚಾಪ್ಟ್ರಲ್ಲಿ ಎಷ್ಟು ಮಾರ್ಕ್ಸ್ಗಳು ಬರ್ತವೆ ಅದನ್ನು ನಾವು ಇಲ್ಲಿ ವೇಟೇಜ್ ಆಗಿ ತೆಗೆದುಕೋಬೋದು. ಯಾವ ಒಂದು ಚಾಪ್ಟರ್ನ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡಿ ಓದ್ಬೋದು ಎನ್ನುವುದನ್ನು ಈ ಒಂದು ಕ್ವೆಶನ್ ಪೇಪರಿಂದ ನಾವು ತಿಳ್ಕೊಬೇಕಾಗ್ತದೆ. ಹಾಗಾಗಿ ಇವೇ ಕ್ವಶನ್ ಕೂಡ ರಿಪೀಟ್ ಆಗಿ ಎಕ್ಸಾಮ್ನಲ್ಲಿ ಆ್ಯನ್ಯುವಲ್ನಲ್ಲಿ ಬರ್ಬೋದು ಕೂಡ. ಆದ್ದರಿಂದ ಈ ಒಂದು ಮಾಡೆಲ್ ಕ್ವೆಶನ್ ಪೇಪರನ್ನು ಬಿಡಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ನಾವು 23ನೇ ಪ್ರಶ್ನೆಯಿಂದ ಮುಂದೆ ಬರೆದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿತೌಟ್ ಸಬ್ಸ್ಕ್ರಿಪ್ಷನ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, 23ನೇ ಪ್ರಶ್ನೆ ಈ ರೀತಿಯಾಗಿ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ಒಂದು ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆಯಲಾಗಿದೆ. ಕ್ಯೂ XY ಮೇಲಿನ ಒಂದು ಬಿಂದು ಆಗಿದೆ. ಹಾಗಾದರೆ OQ ಎನ್ನುವಂಥದ್ದು OPಗಿಂತ ದೊಡ್ಡದಾಗಿದೆ ಎಂದು ತೋರಿಸಿ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. OQ is greater than OP ಅಂತ ನಾವಿಲ್ಲಿ ತೋರಿಸಬೇಕಾಗಿದೆ. ಸೊ ಇವಾಗ ಪರಿಹಾರವನ್ನು ನೋಡೋಣ. ಪರಿಹಾರ ಏನಪ್ಪ ಅಂದರೆ ಕೊಟ್ಟಿರುವಂಥ ದತ್ತಾಂಶವನ್ನು ಬರೆದುಕೊಳ್ಳೋಣ. ಏನಂತ ಕೊಟ್ಟಿದ್ದಾರೆ? ಕ್ಯೂ XY ಮೇಲಿನ ಒಂದು ಬಿಂದುವಾಗಿದೆ. ಕ್ಯೂ XY ಸ್ಪರ್ಶಕದ ಮೇಲಿನ ಒಂದು ಬಿಂದು ಆಗಿದೆ, ಆದರೆ ವೃತ್ತದಿಂದ ಇದೇನಾಗಿದೆ, ಹೊರಭಾಗದಲ್ಲಿದೆ. ಅದನ್ನು ಬರ್ಕೋಬೇಕು. ಕ್ಯೂ ಬಿಂದು ಸ್ಪರ್ಶಕದ ಮೇಲಿದೆ, ಆದರೆ ವೃತ್ತದ ಹೊರಭಾಗದಲ್ಲಿದೆ. ಆದ್ದರಿಂದ OP is equal to OP is equal to OR. ಅಂದರೆ ಈ ಒಂದು ಪಾಯಿಂಟನ್ನು ನಾವು OR ಅಂತೇಳಿ ತೆಗೆದುಕೊಳ್ಳೋಣ. OP is equal to OR ಅಂತ ಆಗಿರುತ್ತೆ. ಯಾಕಂದರೆ ಎರಡೂ ಕೂಡ ಒಂದೇ ವೃತ್ತದ ತ್ರಿಜ್ಯಗಳಾಗಿರ್ತವೆ. ಒಂದೇ ವೃತ್ತದ ತ್ರಿಜ್ಯಗಳು ಏನಾಗಿರ್ತವಪ್ಪ ಅಂದರೆ ಸಮಾನವಾಗಿರ್ತವೆ. Okay, OP is equal to OR ಎರಡು ಕೂಡ ಒಂದೇ ವೃತ್ತದ ತ್ರಿಜ್ಯಗಳಾಗಿರ್ತವೆ. ನಂತರ ಈಗ OQ is equal to OR plus QR ನಾವು ಚಿತ್ರದಿಂದ ತೆಗೆದುಕೊಳ್ಳೋಣ. ಈಗ OQ ಏನಿದೆ ಇದರ ಉದ್ದ OR plus OQ ಎರಡನ್ನು ಕೂಡಿದಾಗ ಅದು OQಗೆ ಸಮನಾಗಿರುತ್ತದೆ. ಆದ್ದರಿಂದ ಇದನ್ನು ನಾವು ಚಿತ್ರದಿಂದ ತೆಗೆದುಕೊಂಡಿದ್ದೀವಿ ಅಂತ ಬರೀಬೇಕು. ಹಾಗಾದರೆ ಇಲ್ಲಿ OQ ಎನ್ನುವಂಥದ್ದು ಏನಿದೆ OPಕ್ಕಿಂತ ದೊಡ್ಡದಾಯಿತು. OQ is greater than OP ಅಂತಾಯಿತು. ಇಲ್ಲಿ ಲಾಸ್ಟಿಗೆ ಕನ್ಕ್ಲೂಷನ್ ಏನು ಬರಿಬೇಕಪ್ಪ ಅಂದರೆ ಪಿ ಏನಿದೆ ಓನಿಂದ XY ಸ್ಪರ್ಶಕದ ಮೇಲಿದೆ, XY ಸ್ಪರ್ಶಕದ ಮೇಲಿದೆ. ಇತರೆ ಎಲ್ಲ ಬಿಂದುಗಳಿಂದ ಕನಿಷ್ಠ ದೂರದಲ್ಲಿದೆ ಅಂತ ಹೇಳಿ ನಾವು ಬರಿಬೇಕು. ಕನಿಷ್ಠ ದೂರದಲ್ಲಿದೆ. ಆದ್ದರಿಂದ OQ greater than OP, OQ ಎನ್ನುವಂಥದ್ದು OPಕ್ಕಿಂತ ದೊಡ್ಡದಾಗಿದೆ ಅಂತ ಹೇಳಿ ನಾವು ಇಲ್ಲಿ ಪರಿಹಾರವನ್ನು ಬರಿಬೇಕು. 24ನೇ ಪ್ರಶ್ನೆ, 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವಂಥ ಒಂದು ಶಂಕುವಿನಷ್ಟೇ ತ್ರಿಜ್ಯವನ್ನು ಹೊಂದಿರುವಂಥ ಒಂದು ಅರ್ಧಗೋಳದ ಮೇಲೆ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಈ ಆಟಿಕೆಯ ಒಟ್ಟು ಎತ್ತರವು 15.5 ಸೆಂಟಿಮೀಟರ್ ಇದೆ. ಒಟ್ಟು ಈ ಒಂದು ಶಂಕು ಮತ್ತು ಅರ್ಧಗೋಳವನ್ನು ಸೇರಿಸಿ ಇದರ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಅಂತ ಇದೆ. ಇದರ ತ್ರಿಜ್ಯ ಎಷ್ಟಿದೆ ಅಂದರೆ 3.5 ಸೆಂಟಿಮೀಟರ್ ಇದೆ ಅಂತ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ಒಂದು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಸೊ ಇವಾಗ ನಾವು ಪರಿಹಾರವನ್ನು ನೋಡೋಣ. ಕೊಟ್ಟಿರುವಂಥ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಮೊದಲೇದಾಗಿ ಶಂಕುವಿನ ತ್ರಿಜ್ಯವನ್ನು ಕೊಟ್ಟಿದ್ದಾರೆ. R is equal to 3.5 centimetre ಅಂತ. ಮತ್ತು ಶಂಕುವಿನ ಒಟ್ಟು ಎತ್ತರವನ್ನು ನಾವು ಕಂಡುಹಿಡ್ಕೋಬೇಕಾಗಿದೆ. ಒಟ್ಟು ಎತ್ತರ ಎಷ್ಟಿದೆ ಆಟಿಕೆದು? 15.5 ಸೆಂಟಿಮೀಟರ್ ಅಂತ ಇದೆ. ಹಾಗಾದರೆ ಈ ಒಂದು ಅರ್ಧಗೋಳದ ಎತ್ತರವನ್ನು ನಾವು ಮೈನಸ್ ಮಾಡೋಣ. ಓಕೆ, ಈಗ ಒಟ್ಟು ಆಟಿಕೆದು 15.5 ಸೆಂಟಿಮೀಟರ್ ಅಂತ ಇದೆ. ಇವ ಅರ್ಧಗೋಳ ತಂದಾಗ ಇದರ ಒಟ್ಟು ತ್ರಿಜ್ಯ ಎಷ್ಟಾಗಿರುತ್ತೆ? 3.5 ಸೆಂಟಿಮೀಟರ್ ಆಗಿರುತ್ತೆ. ಹಾಗಾಗಿ 15ರಲ್ಲಿ ನಾವು 3.5ನ್ನು ಮೈನಸ್ ಮಾಡಿದರೆ ಈ ಶಂಕುವಿನ ಎತ್ತರ ನಮಗೆ ಸಿಗ್ತದೆ. ಓಕೆ, ಇವಾಗ ಎತ್ತರ is equal to 12 centimetre ನಮಗೆ ಸಿಗತ್ತೆ ಶಂಕುವಿನದು. ಓಕೆ, ಈಗ ಶಂಕುವಿನದು 3.5 ಸೆಂಟಿಮೀಟರ್ ಆದರೆ ಅರ್ಧಗೋಳದ ವಿಸ್ತೀರ್ಣ ಕೂಡ ಎಷ್ಟಾಗಿರುತ್ತೆ? 3.5 ಸೆಂಟಿಮೀಟರೇ ಆಗಿರುತ್ತದೆ ಅರ್ಧಗೋಳದ ತ್ರಿಜ್ಯ.
ಓಕೆ, ಅದು ಕೂಡ 3.5 ಸೆಂಟಿಮೀಟರ್ ಆಗಿರುತ್ತೆ. ಈಗ ನಾವು ಶಂಕುವಿನ ವಿಸ್ತೀರ್ಣವನ್ನು, ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ನಮಗೆ ಸೂತ್ರ ಏನಿದೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿ ಎಂದಿದ್ದಾರೆ. ಹಾಗಾದರೆ ನಾವು ಈ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡನ್ನೂ ಕೂಡಿಸಿದಾಗ ಶಂಕುವಿನ ಪೂರ್ಣ, ಈ ಒಂದು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗತ್ತೆ. ಹಾಗಾದರೆ ನಾವೀಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಯಾವ ಸೂತ್ರವನ್ನು ಯಾವ್ದು ಬಳಸ್ತೀವಿ? Pi R L. Pi R L ಅಂತಂದಾಗ ನಾವು ಓರೆ ಎತ್ತರವನ್ನು ಕೂಡ ಕಂಡುಹಿಡ್ಕೋಬೇಕು. ಎಲ್ is equal to ಸೂತ್ರ ಏನಿದೆ? L square is equal to H square plus R square ಅಂತ ಇದೆ. L square H square plus R square ಅಂತಂದಾಗ ಇಲ್ಲಿ ಶಂಕುವಿನ ಎತ್ತರ ಎಷ್ಟಿದೆ? 12, 12ರ ವರ್ಗ, ತ್ರಿಜ್ಯ 3.5 ಹೋಲ್ ಸ್ಕ್ವೇರ್ ಅಂತ ಇದೆ. ಓಕೆ, ಇವಾಗ 12ರ ವರ್ಗ 144, 35ರ ವರ್ಗ ಎಷ್ಟಾಗತ್ತೆ? 1225 ಆಗತ್ತೆ. ಇಲ್ಲಿ ಡೆಸಿಮಲಲ್ಲಿದೆ, ಇಲ್ಲಿ ಒಂದಿದೆ. ನಾವು ವರ್ಗವನ್ನು ಮಾಡಿದಾಗ ಎರಡು ಸಂಖ್ಯೆಯನ್ನು ಬಿಟ್ಟು 12.25 ಅಂತ ಸಿಗುತ್ತೆ. ಇವಾಗ ಎರಡನ್ನು ಕೂಡಿದಾಗ 144 ಪ್ಲಸ್ 12.25 ಎರಡನ್ನು ಕೂಡಿದಾಗ ನಮಗೆ ಒಂದು ನಂಬರ್ ಸಿಗತ್ತೆ. ಏನು ಸಿಗತ್ತೆ? 156.25 ಸಿಗತ್ತೆ. ಓಕೆ, ಇವಾಗ 225 ಅಂತಂದಾಗ 25 ಇದು 5ರ ವರ್ಗ ಆಗಿರುತ್ತೆ. ಓಕೆ, ಇವಾಗ ಎರಡನ್ನು ಕೂಡಿದಾಗ ಇಷ್ಟು ನಂಬರ್ ನಮಗೆ ಸಿಗತ್ತೆ. ಇವಾಗ ಇದರ ಒಂದು ವರ್ಗಮೂಲವನ್ನು ನಾವು ಕಂಡುಹಿಡ್ಕೋಬೇಕು. 25ರದು ಈ ಪಾಯಿಂಟ್ ನಂತರ ಎಷ್ಟಿದೆ? 25 ಇದೆ. ಅದರ ಒಂದು ವರ್ಗಮೂಲ ಎಷ್ಟು? 5 ಆಗಿರುತ್ತೆ. ಈಗ 156 ಅಂತ ಇದೆ. ಓಕೆ, ಈಗ 156 ಏನಿದೆ ಅಂದರೆ 12ರ ವರ್ಗ 144 ಇದೆ, 13ರ ವರ್ಗ ಎಷ್ಟಿದೆ? 169 ಇದೆ. ಹಾಗಾದರೆ 156 ಎನ್ನುವಂಥದ್ದು ಈ ಎರಡರ ಮಧ್ಯೆ ಇದೆ. ಹಾಗಾಗಿ ನಾವಿಲ್ಲಿ 12ನೇ ಕನ್ಸಿಡರ್ ಮಾಡೋಣ. ಹಾಗಾದರೆ 12.5 ಸೆಂಟಿಮೀಟ್ರ್ ಎನ್ನುವಂಥದ್ದು ಓರೆ ಎತ್ತರ ನಮಗೆ ಇಲ್ಲಿ ಸಿಗ್ತಾ ಇದೆ. ಓಕೆ, ಈ ರೀತಿಯಾಗಿ ಡೆಸಿಮಲಲ್ಲಿ ಬಂದಾಗ ಯಾವ ರೀತಿಯಾಗಿ ನಾವು ವರ್ಗಮೂಲವನ್ನು ಫೈಂಡ್ ಔಟ್ ಮಾಡ್ಬೋದು ಎನ್ನುವಂಥದ್ದನ್ನು 8ನೇ ತರಗತಿಯ ವರ್ಗ ಮತ್ತು ವರ್ಗಮೂಲಗಳು ಚಾಪ್ಟ್ರಲ್ಲಿ ನಾನು ಈಸಿಯಾಗಿ ಈ ಒಂದು ಟ್ರಿಕ್ಸ್ಗಳನ್ನು ಹೇಳಿಕೊಟ್ಟಿದ್ದೇನೆ. 8ನೇ ತರಗತಿಯ ವರ್ಗ ಮತ್ತು ವರ್ಗಮೂಲಗಳು ಯಾವ ರೀತಿಯಾಗಿ ದಶಮಾಂಶ ಬಿಂದುವಿನ ವರ್ಗಮೂಲವನ್ನು ಕಂಡುಹಿಡಿಬೇಕು ಮತ್ತು ದೊಡ್ಡ ಸಂಖ್ಯೆಯನ್ನು ಕೊಟ್ಟಾಗ ಭಾಗಾಕಾರ ವಿಧಾನದಿಂದ ಯಾವ ರೀತಿಯಾಗಿ ವರ್ಗಮೂಲವನ್ನು ಕಂಡುಹಿಡಿಬೇಕು ಎನ್ನುವುದನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ನೀವು ಇಂಟ್ರೆಸ್ಟ್ ಇರೋರು, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು, ಕಲಿಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಆ ಒಂದು 8ನೇ ತರಗತಿಯ ವರ್ಗ ಮತ್ತು ವರ್ಗಮೂಲ ಚಾಪ್ಟರ್ನ ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು. ಓಕೆ, ಈಗ ನಮಗೆ ಓರೆ ಎತ್ತರ ಸಿಕ್ಕಿತು. ನಂತರ ಏನನ್ನು ನಾವು ಫೈಂಡ್ ಔಟ್ ಮಾಡ್ಕೋಬೇಕು? ಓಕೆ, ಓರೆ ಎತ್ತರ 12.5 ಅಂತ ಸಿಕ್ತು. ಈ ಎಲ್ಲವನ್ನು ಕೂಡ ನೀವು ಎಕ್ಸಾಮ್ನಲ್ಲಿ ನೀಟಾಗಿ ಬರೀತಾ ಹೋಗಿ. ನಾನೀಗ ಎರೇಸ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಟ್ ಮಾಡ್ಕೋಬೋದು. ನಂತರ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕಾಗಿದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೀವು ಕಂಪ್ಲೀಟಾಗಿ ಬರೀರಿ ದಯವಿಟ್ಟು. ನನಗೆ ಇಲ್ಲಿ ಪ್ಲೇಸ್ ಕಡಿಮೆ ಇರೋದ್ರಿಂದ ಶಾರ್ಟಾಗಿ ಬರಿತಾ ಇದ್ದೀನಿ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equals to ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಎರಡನ್ನು ಕೂಡಿದಾಗ ಆಟಿಕೆಯ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುವಂಥದ್ದು. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? Pi R L. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ 2 ಪೈ ಆರ್ ಸ್ಕ್ವೇರ್ ಅಂತ ಇದೆ. ಓಕೆ, ಇವಾಗ ಎರಡೂ ಸೂತ್ರದಲ್ಲಿ ಕಾಮನ್ ಆಗಿರೋ ಸಾಮಾನ್ಯವಾಗಿರುವಂಥದ್ದು ಏನಿದೆ ಅದನ್ನು ಹೊರಗಡೆ ತೆಗೆದುಕೊಳ್ಳೋಣ. Pi into R into bracket L plus 2R ಇದು ಫಾರ್ಮೇಷನ್ ಆಗುತ್ತೆ. ಇವಾಗ ನಾವಿಲ್ಲಿ ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡೋಣ. ಪೈ ಅಂದರೆ 22 ಡಿವೈಡೆಡ್ ಬೈ 7, ಆರ್ ಅಂದರೆ ಎಷ್ಟಿದೆ? 3.5 ಅಂತ ಇದೆ. 3.5ನ್ನು ನಾವು 7/2 ಅಂತ ಬರೀಬಹುದಾ? ಓಕೆ, 7/2 ಅಂದರೆ ಅಗೇನ್ 3.5 ಅಂತ ಬರುತ್ತೆ. ಹಾಗಾಗಿ ನಾನು 7/2 ಅಂತ ಬರಿತೀನಿ. ಓರೆ ಎತ್ತರ ಎಷ್ಟು ಸಿಕ್ಕಿದೆ? 12.5 ಇಂಟು 2 ಇಂಟು ರೇಡಿಯಸ್ ಎಷ್ಟಿದೆ? 3.5. ಓಕೆ, ಇವಾಗ ನಾವು ಕ್ಯಾಲ್ಕುಲೇಟ್ ಮಾಡೋಣ. 7 7 ಕ್ಯಾನ್ಸಲ್ ಆಗುತ್ತೆ, 2 ಬಂದಲೇ 2 11, ಓಕೆನಾ, 11 ಬಂತು. ನೆಕ್ಸ್ಟ್ 3.5 ಇಂಟು 2 7 ಆಗುತ್ತೆ. 7 ಪ್ಲಸ್ 12.5 ಅಂದಾಗ 19.5 ಅಂತ ಬರುತ್ತೆ. ಎರಡನ್ನು ಕೂಡ 19.5 ಇಂಟು 11 ಮಾಡಿದಾಗ ನಮಗೆ ಆನ್ಸರ್ 214.5 cm² ಎನ್ನುವಂಥದ್ದು ನಮಗೆ ಈ ಆಟಿಕೆ ಕೊನೆಯದಾಗಿ ಬರೀರಿ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ 214.5 cm² ಎನ್ನುವಂಥದ್ದು ನಮಗೆ ಕೊನೆಯದಾಗಿ ಆನ್ಸರ್ ಸಿಗತ್ತೆ. 24ನೇ ಪ್ರಶ್ನೆ ಚಾಯ್ಸಿಂಗ್ ಕ್ವಶನ್ ಇದೆ. ಒಂದು ಗೋಳದ ಘನಫಲ 539 ಡಿವೈಡೆಡ್ ಬೈ 3 cm³ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಪರಿಹಾರವನ್ನು ನೋಡೋಣ. ಓಕೆ, ಈಗ ಕೊಟ್ಟಿರುವಂಥ ದತ್ತಾಂಶವನ್ನು ನಾವು ಈಗ ಯೂಸ್ ಮಾಡ್ಕೋಣ. ಗೋಳದ ಘನಫಲವನ್ನು ಕೊಟ್ಟಿದ್ದಾರೆ. ಗೋಳದ ಘನಫಲ ಎಷ್ಟು ಕೊಟ್ಟಿದ್ದಾರೆ? 539 ಡಿವೈಡೆಡ್ ಬೈ 3 ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಗೋಳದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? 4/3 pi r cube ಅಂತ ಇದೆ. ಈಕ್ವಲ್ಸ್ ಟು 539 ಡಿವೈಡೆಡ್ ಬೈ 3 ಅಂತ. ಸೊ ಇವಾಗ ನಮಗೆ ರೇಡಿಯಸ್ ಗೊತ್ತಿಲ್ಲ, ಹಾಗಾಗಿ ಆರ್ ಕ್ಯೂಬ್ ಇದು ಇಲ್ಲಿ ಇರಲಿ. 539 ಡಿವೈಡೆಡ್ ಬೈ 3. ಈ ಕಡೆ ಟರ್ಮ್ಸ್ ಎಲ್ಲ ಈ ಕಡೆ ಬರುತ್ತೆ. ಈ ಕಡೆ ಟರ್ಮ್ಸ್ ಎಲ್ಲ ಈ ಕಡೆ ಬಂದಾಗ ಏನಾಗತ್ತೆ ನಾವೀಗ ನೋಡೋಣ. ಈ ಕಡೆ ಟರ್ಮ್ಸ್ ಎಲ್ಲ ಈ ಕಡೆ ಬಂದಾಗ 3/4 into 22/7 ಅಂತ ಪೈ ವ್ಯಾಲ್ಯೂ ಇದೆ, ಅದು 7/22 ಅಂತ ಆಗುತ್ತೆ. 3 3 ಕ್ಯಾನ್ಸಲ್ ಆಗುತ್ತೆ. ಈಗ 539 ಏನಿದೆ ಇದರ ಅಪವರ್ತನಗಳನ್ನು ಬರೆದುಕೊಳ್ಳೋಣ. ಇದರ ಅಪವರ್ತನವನ್ನು ನಾವು ಅಪವರ್ತನ ವಿಧಾನದಿಂದ ಸಾಲ್ವ್ ಮಾಡಿದಾಗ 539 ಅಂದಾಗ 7 ಏಳೇ 49, 7 ಏಳೇ 49 ಅಂದಾಗ ಎಷ್ಟು ಉಳಿಯುತ್ತೆ? ಮತ್ತೆ 4 ಉಳಿಯುತ್ತೆ. 7 ಏಳೇ 49, 7 ಒಂದಲೇ 7 ಒಂದಲೇ 11 ಒಂದಲೇ 11 ಅಂದಾಗ 7 into 7 into 11 into again ಇದು 7 ಡಿವೈಡೆಡ್ ಬೈ 4 ಇದೆ, ಇದು 22 ಇದೆ. ಇದನ್ನು ನಾವು 11 ಇಂಟು 2 ಅಂತ ಬರೀಬಹುದಾ? ಓಕೆ, ಹಾಗಾದರೆ 11 11 ಕ್ಯಾನ್ಸಲ್ ಆಗುತ್ತೆ. 11 11 ಕ್ಯಾನ್ಸಲ್ ಆದಾಗ ಈ 4ನ್ನು ನಾವು ಅಗೇನ್ ಯಾವ ರೀತಿಯಾಗಿ ಬರಿಬೋದು? 4ನ್ನು 2 ಇಂಟು 2 ಅಂತ ಬರಿಬೋದು. ಹಾಗಾದರೆ r cube is equal to 7 into 7 into 7 divided by 2 into 2 into 2 ಅಂದಾಗ ಇದನ್ನು 7 ಕ್ಯೂಬ್ ಮತ್ತು 2 ಕ್ಯೂಬ್ ಅಂತ ನಾವಿಲ್ಲಿ ಬರಿಬೋದು. ಹಾಗಾದರೆ ಈ ಕಡೆ ಕ್ಯೂಬ್ ಈ ಕಡೆ ಕ್ಯೂಬ್ ಕ್ಯಾನ್ಸಲ್ ಆದಾಗ ಇಲ್ಲಿ r equals to 7/2 ಅಂತ ನಮಗೆ ರೇಡಿಯಸ್ ಸಿಗುತ್ತೆ. ಈಗ ಆರ್ ವ್ಯಾಲ್ಯೂ ಸಿಕ್ತು, r is equal to 7/2 ಅಂತ ನಮಗೆ ಸಿಕ್ತು. ಇವಾಗ ಏನನ್ನು ಕಂಡುಹಿಡಿಬೇಕು? ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ನಾವೀಗ ಕಂಡು ಹಿಡಿಯಬೇಕು. ಸೊ ಇವಾಗ ಗೋಳದ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಏನಿದೆ? 4 ಪೈ ಆರ್ ಸ್ಕ್ವೇರ್ ಅಂತ ಇದೆ. ಗೋಳದ ಮೇಲ್ಮೈ ವಿಸ್ತೀರ್ಣ 4 into 22/7, R ಅಂದರೆ ಎಷ್ಟಿದೆ? 7/2 into 7/2. 7 7 cancel, ಎರಡು ಒಂದಲೇ ಎರಡು ಹನ್ನೊಂದಲೇ, ಎರಡು ಒಂದಲೇ ಎರಡು ಎರಡಲೇ. ಸೊ ಎರಡು ಇಂಟು 11 ಇಂಟು ಏಳು, ಏಳು ಹನ್ನೊಂದಲೇ 77, 77 ಇಂಟು ಎರಡು ಎಷ್ಟಾಗುತ್ತೆ? 154 cm² ಎನ್ನುವಂಥದ್ದು ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬರ್ತಾ ಇದೆ? 154 cm² ಎನ್ನುವಂಥದ್ದು. ಓಕೆ, 24ನೇ ಪ್ರಶ್ನೆಯ ಪರಿಹಾರವನ್ನು ನೋಡಿದರೆ ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you so much.